ಎಲ್ಲರಿಗೂ ನಮಸ್ಕಾರ. RS Flix YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ತುಂಬ ಒಂಥರ ಬ್ಯಾಡ್ ಸ್ಮೆಲ್ ಅಥವಾ ಫ್ರೆಶ್ ಆಗಿರಲಿಲ್ಲ ಮನೆ ಅಂದರೆ, ಫ್ರೆಶ್ ಆಗಿರುವಂಥ ಸ್ಮೆಲ್ ಬರ್ತಿಲ್ಲ ಅಂದರೆ ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನಿಮಗೆ ಮನೆ ತುಂಬ ಫ್ರೆಶ್ ಆಗಿಲ್ಲ ಅಂತ ಅನ್ನಿಸ್ತಿದೆ ಅಂದರೆ ನೀವು ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮನೆಯನ್ನು ಫ್ರೆಶ್ ಆಗಿ ಇಡಬಹುದು. ಹೇಗೆ ಅಂತ ನಾನು ಇಲ್ಲಿ ಹೇಳ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ವಿಡಿಯೋನ. ಹಾಗಾದರೆ ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಇವಾಗ ನೋಡೋಣ. ಫಸ್ಟ್ ನೀವು ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ. ಹಾಗೆ ಇದಕ್ಕೆ ಇನ್ನು ನೆಕ್ಸ್ಟ್ ಬೇಕಾಗಿರುವಂಥದ್ದು ದಾಲ್ಚಿನ್ನಿ ಪೌಡ್ರ್ ಆದರೂ ಆಗುತ್ತೆ, ಇಲ್ಲ ದಾಲ್ಚಿನ್ನಿ ಆದರೂ ಹಾಕ್ಬೋದು. ಹಾಗೆ ನೆಕ್ಸ್ಟು ಒಂದು ಲೆಮನ್ ತಗೊಳ್ಳಿ. ಹಾಗೆ ನೆಕ್ಸ್ಟು ಪುದೀನ ಸೊಪ್ಪನ್ನು ತಗೊಳ್ಳಿ. ನೋಡಿ, ನಾನು ಒಂದು ಗ್ಲಾಸ್ ನೀರನ್ನು ಇಲ್ಲಿ ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ತೊಗೋಬೋದು, ಆದರೆ ನಾನು ಹಾಕುವಂಥ ಇಂಗ್ರೀಡಿಯೆಂಟ್ಸಲ್ಲೂ ಕೂಡ ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇದರಲ್ಲಿ ನಿಮಗೆ ಒಂದು ಗ್ಲಾಸ್ ನೀರಿಗೆ ಅಷ್ಟೇ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದು ಲೆಮನ್ ತೊಗೊಂಡಿದ್ದೆ, ಅದನ್ನು ನಾನು ಸ್ಲೈಡ್ಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ತುಂಬ ತಿಕ್ಕಾಗಿರಬಾರ್ದು, ಸ್ವಲ್ಪ ತಿನ್ನಾಗಿಯೇ ಕಟ್ ಮಾಡ್ಕೋಬೇಕು. ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಇದನ್ನೆಲ್ಲ ತೆಗೆದ್ಬಿಟ್ಟು ಆ ಕುದೀತಿರುವಂತಹ ನೀರಿಗೆ ಹಾಕಬೇಕು. ಒಂದೊಂದಾಗಿ ಎತ್ಕೊಂಡು ಹಾಕಬೇಕು. ನೀವು ಜಾಸ್ತಿ ನೀರು ತೊಗೊಂಡ್ರೆ ಜಾಸ್ತಿ ತೊಗೊಳ್ಳಿ ಲೆಮನ್ನು. ನೋಡಿ, ನಾನು ಇವಾಗ ಹಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಪುದೀನ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ದಾಲ್ಚಿನ್ನಿನ ಒಂದು 3/4 ಸ್ಪೂನ್ ಹಾಕಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಿದೆ. ಈ ಥರ ಕುದಿಯುವಾಗ ಅದರಲ್ಲಿ ಒಂದು ಫ್ರೆಶ್ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಈ ಕುದ್ದಿರುವಂಥ ನೀರಿರುತ್ತಲ್ಲ, ನೀವು ಅದನ್ನು ಹೀಗೆ ಗಾಳಿಯಲ್ಲೂ ಕೂಡ ಸ್ಪ್ರೆಡ್ ಆಗುತ್ತೆ ಸ್ಮೆಲ್ಲು. ಅಲ್ಲದೆ ನೀವು ಬೇಕಾದರೆ ಇನ್ನೂ ಫ್ರೆಶ್ ಆಗಿರಲಿ ಮನೆ ಫುಲ್ ಅಂದರೆ ನೀವು ಎಲ್ಲದನ್ನು ಕೂಡ ನೀವು ಮನೆ ಒರೆಸ್ತೀರ ಅಲ್ವಾ, ಆಗ ಯೂಸ್ ಮಾಡ್ಬೋದು ಈ ವಾಟರ್ನ. ಸ್ವಲ್ಪ ಈ ವಾಟರ್ನ ತೊಗೊಂಬಿಟ್ಟು ನೆಕ್ಸ್ಟ್ ಬೇರೆ ವಾಟರ್ಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಫ್ಲೋರ್ ಕ್ಲೀನಿಂಗ್ ಹಾಕ್ತಿರಲ್ವ, ಹಾಗೆ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಬಿಟ್ಟು ವಾಶ್ ಮಾಡಿದರೆ ಚೆನ್ನಾಗಿರುತ್ತೆ. ಫಸ್ಟು ಫ್ಲೋರ್ ಕ್ಲೀನಿಂಗಲ್ಲಿ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನು ಹಾಕಿಬಿಟ್ಟು ಮಾಡಿದರೆ ಮನೆಯೆಲ್ಲ ಫ್ರೆಶ್ ಸ್ಮೆಲ್ ಬರ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿಬಿಟ್ಟು ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.